ನಾಗರ ಪಂಚಮಿ ನಾಡಿಗೆ ದೊಡ್ಡದು, ನಾನು ನಮ್ಮ ತಂಗಿ ಹಾಲೊಯ್ದವು ಕೋಲೆ. ಈ ಹಾಡು ಎಲ್ಲರೂ ಕೇಳ್ತಿರಲ್ಲ. ಅಂದರೆ ನಾಗರ ಪಂಚಮಿ ಈ ಕರುನಾಡಿಗೆ ದೊಡ್ಡ ಹಬ್ಬ ಅಂತಲೇ ಹೇಳ್ಬೋದು. ಈ ನಾಗರ ಪಂಚಮಿ ಹಬ್ಬದ ದಿನ ಅತ್ಯಂತ ಸರಳವಾಗಿ ಯಾವ ರೀತಿ ನಾವು ನಾಗಪ್ಪನಿಗೆ ಹಾಲೆರಿಬೇಕು, ಏನೇನು ತೊಗೊಂಡು ಹೋಗಬೇಕು, ಸ್ಪೆಷಲ್ಲಾಗಿ ಏನು ಮರೆದಂಗೆ ಹೋಗಬೇಕು ಅನ್ನೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ನಮಸ್ಕಾರ. ನಾಗರ ಪಂಚಮಿ ಹಬ್ಬ ಅಂದರೆ ಹೆಣ್ಮಕ್ಳಿಗೆ ತುಂಬ ವಿಶೇಷವಾದ ಹಬ್ಬ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಇದು ಅವತ್ತಿನ ದಿನ ನಾವು ಯಾವತ್ತು ಪಂಚಮಿ ಆಗಲಿ ಚೌತಿ ಆಗಲಿ, ಕೆಲವರು 2 ದಿನನೂ ಮಾಡ್ತಾರೆ. ಈಗ ಫಾಸ್ಟ್ ಜನ್ರೇಷನ್ ಆಗಿದೆ ಅಲ್ಲ, ಒಂದು ದಿನಕ್ಕೆ ಮಾಡೋಕ್ಕೂ ಬಿಡುವಿರೋದಿಲ್ಲಲ್ಲ, ಹಾಗಾಗಿ ಒಂದೇ ದಿನನೂ ಸಹಿತ ಮಾಡ್ತಾರೆ. ಇದಕ್ಕೆ ಮುಖ್ಯವಾಗಿ ಫಸ್ಟ್ ನಾವು ಪೂಜೆ ಅಂದ ತಕ್ಷಣ ಏನು ನೆನಪಾಗುತ್ತೆ? ಅರಿಶಿನ, ಕುಂಕುಮ, ಗಂಧ, ಊದಿನ ಕಡ್ಡಿ, ಕಾಯಿ, ಕರ್ಪೂರ, ಇವೆಲ್ಲ ಹೂವು, ಇವೆಲ್ಲ ನಾವು ಯಾವುದೇ ಪೂಜೆಗಾಗಲಿ ಬಳಸೇ ಬಳಸ್ತೀವಿ. ಸ್ಪೆಷಲಿ ನಾಗರ ಪಂಚಮಿಗೆ ಏನು ತೊಗೊಂಡು ಹೋಗ್ಬೇಕು? ಹುತ್ತಿಗೆ ಹಾಕಿ ಹಾಲೆರ್ತೀವಿ ಅಂದರೆ ಹುತ್ತಿಗೆ ಹೋಗಿನೂ ಹಾಲೆರಿಬೋದು. ಇಲ್ಲ ನೀವು ಕಲ್ಲು ನಾಗರ ಇರ್ತಾವಲ್ಲ, ಈಗ ಪ್ರತಿಯೊಂದು ಟೆಂಪಲಲ್ಲಿ ನಾಗರ ಕಟ್ಟೆ ಅಂತೇಳಿ ಕಟ್ಟಿರ್ತಾರೆ, ಕೆಲವು ನಾಗ ಪ್ರತಿಷ್ಠೆ ಮಾಡಿರ್ತಾರೆ, ಅಲ್ಲಿನೂ ನೀವು ಹಾಕ್ಬೋದು. ಕೆಲವು ಸಂಪ್ರದಾಯ ಮನೆಯಲ್ಲೇ ನಾಗಪ್ಪನ ವಿಗ್ರಹ ಇದ್ದರೆ ಅಲ್ಲಿ ಕೂಡ ಹಾಕ್ತಾರೆ. ನಿಮ್ಮ ಮನೇಲಿ ಯಾವ ರೀತಿ ಸಂಪ್ರದಾಯ ಇದ್ದರೆ ಆ ರೀತಿ ಮಾಡ್ಕೊಳ್ಳಿ. ಮುಖ್ಯವಾಗಿ ಏನು ಒಯ್ಬೇಕಂದ್ರೆ ಒಂದು ಕೊಬ್ಬರಿ ಬಟ್ಲ, ಗಿಟ್ಕ ಅಂತ ಹೇಳ್ತೀವಲ್ಲ ಕೊಬ್ಬರಿ ಬಟ್ಲ, ಅದರಿಂದ ನೀವು ಮುಂದೆ ಆಟನೂ ಆಡ್ಬೋದು. ಅದು ಹೇಗೆ ಅಂತಲೂ ಹೇಳ್ತೀನಿ. ಕೊಬ್ಬರಿ ಬೆಟ್ಲ, ಅದರೊಳಗಡೆ ಒಂದು ಬೆಲ್ಲದ ಚೂರು ತೊಗೊಂಡೋಗಿ, ಮುಂಚೆ ಎಲ್ಲ 2 ದಿನ ಹಾಕ್ತಿದ್ರಲ್ಲ, ಫಸ್ಟ್ ದಿನ ಆ ಕೊಬ್ಬರಿ ಬಟ್ಲದಲ್ಲಿ ತುಂಬಿದ ಕೊಡೋದು ನೀರು ಹಾಕಿ ಎರೆದ್ರೆ ಅದು ಬೆಲ್ಲದ ಹಾಲು ಅಂತ ಹಾಕ್ತಿದ್ರು. ಎರಡನೇ ದಿನ ಅದರಲ್ಲಿ ಹಾಲು ಅಂದರೆ ಕಾಯಿಸಿದ ಹಾಲು ತಗೋಬಾರ್ದು, ಹಸಿ ಹಾಲೇ ತಗೊಂಡು ಕೊಬ್ಬರಿ ಬಟ್ಲದಲ್ಲಿ ಹಾಲು ಹಾಕಿ ಅದರಲ್ಲಿ ಒಂದು ಬೆಲ್ಲದ ಕಣ್ಣೆ ಹಾಕಿ ಚಿಕ್ಕದೊಂದು ಬೆಲ್ಲದ ತುಂಡು ಹಾಕಿದ್ರೂ ಪರವಾಗಿಲ್ಲ, ಹಾಕಿ ನಾಗಪ್ಪನಿಗೆ ಅಥವಾ ಹುತ್ತಿಗೆ ಎರಿಬೇಕು. ಮುಖ್ಯವಾಗಿ ಇವೆರಡು ತಗೋಬೇಕು. ಇನ್ನು ನೈವೇದ್ಯಕ್ಕೆ ಏನು ತಗೋಬೇಕು ಅಂತಂದರೆ, ಇದಕ್ಕೆ ಯಾವುದೇ ಆಗಲಿ ಹುರಿದು ಕರೆದು ಯಾವುದು ನೈವೇದ್ಯ ಮಾಡಬಾರ್ದು. ನಾಗಪ್ಪನ ಎಡೆ ಸುಟ್ಟಂಗ ಅಂತ ಹೇಳ್ತಾರೆ, ಹಾಗಾಗಿ ಉರಿಲಾರ್ದಂಗೆ ಕರ್ಲಾರ್ದಂಗೆ ಮಾಡಬೇಕು. ಯಾಕೆ ಎಡೆ ಸುಟ್ಟಂಗ ಅಂತಾರೆ, ಅದು ಅವತ್ತು ಯಾಕೆ ಅನ್ನೋದು ಅದು ಒಂದು ಸ್ಟೋರಿ ಇದೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಇವತ್ತು ಪೂಜೆಗೆ ಏನೇನು ಬೇಕು, ಹೇಗೆ ತೊಗೊಂಡು ಹೋಗ್ಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಹಾಗಾಗಿ ಎಳ್ಳು, ಕರೆ ಎಳ್ಳು ಅಂತ ಬರ್ತಾವಲ್ಲ, ಕರೆ ಎಳ್ಳೇ ತೊಗೋಬೇಕು ಅವತ್ತ. ಎಳ್ಳು ಉರ್ಲಾರ್ದಂಗ ಸ್ವಲ್ಪ ಬೆಲ್ಲ ಹಾಕಿ ಎಳ್ಳು ಚಿಗಳಿ ಅಂತಾರೆ ನಮ್ಮ ಕಡೆ, ನೀವು ಎಳ್ಳಿನ ಲಾಡು ಅನ್ಬೋದು, ಅದು ಕಟ್ಟಬೇಕು. ತಂಬಿಟ್ಟು ಕೆಲವರು ಮಾಡ್ತಾರೆ, ಕೆಲವರು 5 ದಿನ ಹಾಕಿನೂ ಮಾಡ್ತಾರೆ. ನಿಮ್ಗೆ ಯಾವುದೂ ಅನುಕೂಲ ಇಲ್ಲಾಂದರೆ ಅಟ್ಲೀಸ್ಟ್ ಎಳ್ಳು ಚಿಗಳಿ ತಂಬಿಟ್ಟು ತೊಗೊಂಡು ಹೋಗ್ಬೇಕು. ಹಸಿದು ಗುಗ್ಗುರಿ ಅಂತ ಬರ್ತದೆ, ಅಂದರೆ ನೀವು ಒಣ ಕಡಲೆ ಕಾಳನ್ನು ನೆನೆ ಹಾಕಿ ಒಯ್ಬೇಕು, ಕುದಿಸಿ ಹಸಿದೇ ಒಯ್ಬೇಕು. ಇಲ್ಲ ನಮ್ಮ ಹತ್ರ ಒಣ ಕಡಲೆ ಇಲ್ಲ ಅಂತಂದರೆ ಕಡಲೆಬೇಳೆ ಅಂತ ಎಲ್ಲರ ಮನೇಲಿ ಇದ್ದೇ ಇರುತ್ತಲ್ಲ, ಕಡಲೆಬೇಳೆ ನೆನೆಸಿ ಅದನ್ನು ಸಹಿತ ನೈವೇದ್ಯಕ್ಕೆ ತೊಗೊಂಡು ಹೋಗ್ಬೋದು.
ಇವಿಷ್ಟಂದ್ರೂ ಕಂಪಲ್ಸರಿ ಬೇಕು. ಇದ್ರ ಜೊತೆಗೆ ನಾಗಪ್ಪನಿಗೆ ಏರ್ಸಿ ಬರೋದಕ್ಕೆ, ಏರ್ಸಿ ಮತ್ತೆ ನಾವೇ ತೊಗೊಂಡು ಬರ್ಬೋದು. ಒಂದು ಬ್ಲೌಸ್ ಪೀಸ್ ಆಗಲಿ ಅಥವಾ ಟವೆಲ್ ಶಲ್ಲೆ ಅಂತೀರಲ್ಲ, ಅದು ಒಂದು ಚಿಕ್ಕ ಶಲ್ಲೆ ಆಗಲಿ, ಒಂದು ಬ್ಲೌಸ್ ಪೀಸ್ ಆಗಲಿ, ಅಲ್ಲಿಂದ ಬಿಟ್ಟು ಬರೋ ಅವಶ್ಯಕತೆ ಇಲ್ಲ, ಏರ್ಸಿ ತೊಗೊಂಡು ಬರಬೇಕು. ಅದ್ರ ಜೊತೆಗೆ ಅಂಗನೂಲು, ಅಂಗನೂಲು ಅಂದರೆ ದಾರ ತೊಗೊಂಡು ಒಂದು 5 ಎಳೆ ಅಥವಾ 9 ಎಳೆ ಸುತ್ತಿ ನೀವು ಮನೇಲಿ ಎಷ್ಟು ಜನ ಅದನ್ನು ಹಾಕ್ಕೋಬೇಕು ಅನ್ಕೊಂತೀರೋ ಅದನ್ನು ಕೊರಳಿಗೂ ಹಾಕ್ಕೋಬೋದು, ಕೈಗೂ ಕಟ್ಕೋಬೋದು. ಅದು ಎಷ್ಟು ಜನ ಹಾಕ್ಕೊಂತೀರೋ ಅಷ್ಟು ಮಾಡಿ ಒಂದು ನಾಗಪ್ಪನಿಗಾಗಿ ಎಕ್ಸ್ಟ್ರಾ ಮಾಡಬೇಕು. ಈಗ ಉದಾಹರಣೆ ನಿಮ್ಮ ಮನೇಲಿ 4 ಜನ ಇದ್ದೀರ ಅಂತ ಇಟ್ಕೊಳ್ಳಿ, ಒಂದು 4 ಮಾಡ್ಕೊತೀರ 4 ಜನರಿಗೆ, ಮತ್ತೆ ಒಂದು ಎಕ್ಸ್ಟ್ರಾ ಮಾಡ್ಕೋಬೇಕು. ಏನು ಜಸ್ಟ್ ಹಿಂಗೆ ಸುತ್ತೋದು, ಒಂದು ಸರ ಹೇಗೆ ಮಾಡ್ಕೊಂಡಿರ್ತೀವಿ ಆ ಥರ ಮಾಡ್ಕೋಬೇಕು. ಅದ್ರ ಜೊತೆಗೆ ನಾಗಪ್ಪನಿಗೆ ಕಂಪಲ್ಸರಿ ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರ ತೊಗೊಂಡೇ ಹೋಗ್ಬೇಕು. ನಿಮಗೆ ಎಷ್ಟಾದ್ರೆ ಅಷ್ಟು, 2 ಎಳೆ ಆದರೆ 2 ಎಳೆ ಹಾಕಿ, 1 ಎಳೆ ಆದರೆ 1 ಎಳೆ ಹಾಕಿ. ಅದ್ರ ಜೊತೆಗೆ ಇನ್ನೊಂದು ಏನು ಒಯ್ಬೇಕಂತಂದರೆ ಕಣ್ಣು ಬೊಟ್ಟು ಕೋರ ಮೀಸೆ ಅಂತ ಇವಾಗ ಬಂಗಾರ ಸಾಮಾನು ಅಂಗಡಿಗಳಲ್ಲಿ ಅಥವಾ ಬೆಳ್ಳಿ ಸಾಮಾನಲ್ಲಿ ತೊಗೊತಾ ಇರ್ತಾರಲ್ಲ, ಅವ್ರ ಹತ್ರ ಕಲ್ಲು ಬೆಳ್ಳಿ ಸಿಗ್ತವೆ. ಅವಾಗ 20 ರೂಪಾಯಿಗೆ ಸಿಗ್ತಾ ಇತ್ತು, ಈಗ ಒಂದು ಎಷ್ಟಾಗಿದ್ದನೋ ಗೊತ್ತಿಲ್ಲ, ಒಂದು 50 ರೂಪಾಯಿ ಆಗಿರ್ಬೋದು. ನಿಮ್ಮ ಮನೆಯಲ್ಲಿ ಆನ್ವಾಯತೆ ಇದ್ದರೆ, ಕಲ್ಲನ್ನು ನಾಗಪ್ಪಗೆ ಹಾರಿರ್ತಾ ಇದ್ರೆ ಕಣ್ಣು ಬೊಟ್ಟೆ ಕೋರ ಮೀಸೆ ಸತೆ ತಗೊಂಡು ಹೋಗ್ಬೋದು. ನಾವೆಲ್ಲ ಮುಂಚೆ ಹಾಗೆ ಇರಿಸ್ತಿದ್ವಿ. ಈಗ ಇವಿಷ್ಟೆಲ್ಲ ನೀವು ತೊಗೊಂಡ್ರೆ ಅದ್ರ ಜೊತೆ ಕಟ್ಪೆಟ್ಟಿಗೆ ಎಲ್ಲ ಇಟ್ಕೊಂಡು ಹೋಗ್ಬೇಕು. ನಿಮ್ಮ ಮನೇಲಿ ಆನವಾಯಿತಿ ಉತ್ತಿಗೆ ಹಾಕೋದಿದ್ರೆ ಉತ್ತಿಗೆ ಹೋಗಿ, ಇಲ್ಲ ನಾಗರ ಕಲ್ಲಿಗೆ ಹಾಕೋದಿದ್ರೆ ಅಲ್ಲಿಗೆ ಹೋಗಿ. ನೀವು ಹೋಗುವಾಗ ತುಂಬಿದ ಕೊಡೋದು ನೀರು ಒಂದು ತೆಂಬಿಗೆ ತೊಗೊಂಡು ಹೋಗ್ಬೇಕು. ತೆಂಬಿಗೆ ತುಳುಕುತ್ತೆ, ನಾವು ದೂರ ಇದೆ ಬೇರೆ ಕಡೆ ಹೋಗ್ಬೇಕಂದ್ರೆ ಒಂದು ಬಾಟ್ಲಲ್ಲಿ ಸಹಿತ ಹಾಕೊಂಡು ಹೋಗ್ಬೋದು. ಅವಾಗ ನೀವು ಈಗ ನೀವು ಗುಡಿಗೆ ಹೋಗ್ತೀರ ಅಂತ ಇಟ್ಕೊಳ್ಳಿ, ಅಲ್ಲಿ ನೀವು ಯಾರೇ ಪೂಜೆ ಮಾಡಿರಲಿ ಏನೇ ಆಗಿರಲಿ, ಅದು ನೀವು ಫಸ್ಟಿಗೆ ಹೋಗಿರ್ತಾರಲ್ಲ, ನೀವು ಪೂಜೆ ಮಾಡ್ಬೇಕಂದ್ರೆ ಸ್ವಲ್ಪ ನೀರನ್ನು ತಗೊಂಡು ನಾಗಪ್ಪನ ಮೇಲೆ ಆಗಲಿ ಹುತ್ತಿನ ಮೇಲೆ ಆಗಲಿ ಎಲ್ಲಿ ಪೂಜೆ ಮಾಡ್ತಾರೆ ಅಲ್ಲಿ ಸ್ವಲ್ಪ ಹಾಕಬೇಕು. ಅದಕ್ಕೆ ಈ ಬತ್ತಿ, ಕುಂಕುಮ, ಗಂಧ, ಅರ್ಶಿಣ ಎಲ್ಲ ಹಚ್ಚಬೇಕು. ಈ ಕಣ್ಣುಬೊಟ್ಟೆ ಖಾರ ಮೀಸು ಒಯ್ದಿದ್ರೆ ಒತ್ತಬೇಕು. ಒತ್ತಿ ಹೂವು ಒಯ್ಬೇಕಂತ ಹೇಳಿದ್ನಲ್ಲ, ಹಾರ ಒಯ್ದಿದ್ರೆ ಹಾರ ಹಾಕಬೇಕು. ಬಿಡಿ ಹೂವು ಮೇಲೆ 2 ಕೆಳಗೆ 2 ಇಡಬೇಕು. ಇಟ್ಟ ಮೇಲೆ ನೈವೇದ್ಯಕ್ಕೆ ಏನು ತೊಗೊಂಡೋಗಿರ್ತಾರಲ್ಲ ಅದು ಮುಂದ್ಗಡೆ ಇಟ್ಟು, ನಾಗಪ್ಪನಿಗೆ ಅಂಗನೂಲು ನೀವು ತೊಗೊಂಡೋಗಿರ್ತಾರಲ್ಲ ಅಂಗನೂಲು ಅದನ್ನ ಮೇಲೆ ಇಟ್ಟು, ಶೆಲ್ಲೆ ಅಥವಾ ಬ್ಲೌಸ್ ಪೀಸು ಮೇಲೆ ಇಡೋಕ್ಕೆ ಪ್ಲೇಸ್ ಇದ್ದರೆ ಮೇಲೆ ಇಡಿ, ಇಲ್ಲಾಂದರೆ ಕೆಳಗಡೆ ಪಕ್ಕದಲ್ಲಿ ಎಲ್ಲಾದರೂ ಒಂದು ಫೋಲ್ಡಿಂಗ್ ಮಾಡಬೇಕು. ಅದು ಫೋಲ್ಡಿಂಗ್ ಹೇಗೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಆ ಥರ ಫೋಲ್ಡಿಂಗ್ ಮಾಡಿ ಅದ್ರ ಮುಂದಿಟ್ಟು ಅದಕ್ಕೂ 2 ಕುಂಕುಮ ಬೊಟ್ಟನ್ನು ಹಚ್ಚಬೇಕು. ಹಚ್ಚಿದಾದ ನಂತರ ನೈವೇದ್ಯ ಕೆಳಗಿಟ್ಟಿರ್ತೀರಲ್ಲ, ಹೂವು ಆಯಿತು ಎಲ್ಲ ಆಯಿತು. ಈಗ ಊದಿನ ಕಡ್ಡಿ ಬೆಳಗಬೇಕು. ಊದಿನ ಕಡ್ಡಿ ಬೆಳಗಿದ್ಮೇಲೆ ದೀಪನ ಹಚ್ಚಬೇಕು. ಈಗ ಕೆಲವು ಕಡೆ ಪ್ರಣತಿ ಎಲ್ಲ ಇಟ್ಟಿರ್ತಾರೆ, ಅಲ್ಲೇ ಹಾಕಿ ನೀವು ಬತ್ತಿನೂ ಹಾಕಿ ದೀಪ ಹಚ್ಬೋದು. ಕೆಲವೊಂದು ಕಡೆ ಬೈಲಿಗೆ ಇಟ್ಟಿರ್ತಾರೆ, ನಾಗರ ಕಟ್ಟೆಗೆ ಇಟ್ಬಿಟ್ಟಿರ್ತಾರೆ, ಅಲ್ಲಿ ನಿಮ್ಗೆ ಅನುಕೂಲ ಇರೋದಿಲ್ಲ ದೀಪ ಹಚ್ಚೋದಕ್ಕೆ. ಅಂಥದ್ರಲ್ಲಿ ಮಣ್ಣಿನ ಪ್ರಣತಿ ಬರುತ್ತಲ್ಲ, ಮನೆಯಿಂದನೇ ಒಂದು ಪ್ರಣತಿ ತೊಗೊಂಡೋಗಿ ತುಪ್ಪದ ಬತ್ತಿ ಆಗಲಿ ಅಥವಾ ಎಣ್ಣೆ ಬತ್ತಿ ಆಗಲಿ ತೋರಿಸ್ಕೊಂಡು ಅಲ್ಲೇ ದೀಪನ ಹಚ್ಚಬೇಕು. ಇಷ್ಟೆಲ್ಲ ಮಾಡಿದ್ಮೇಲೆ ನೀವು ಕಾಯಿ ಹೊಡಿಬೇಕು. ಕಾಯಿ ಹೊಡೆದಾದ್ಮೇಲೆ ನೀವು ಕೊಬ್ಬರಿ ಬಟ್ಲ ಏನು ಒಯ್ದಿರ್ತೀರಲ್ಲ ಅದರಲ್ಲಿ ಸ್ವಲ್ಪ ಬೆಲ್ಲದ ತುಂಡು ಹಾಕಿ ಅದರಲ್ಲಿ ಹಾಲು ಹಾಕಿ, ಹಸಿ ಹಾಲು. ಜಾಸ್ತಿ ಜನ ಇದೀವಂದ್ರೆ ಜಗ್ಗಿ ಲೀಟ್ರ್ ಗಟ್ಟಲೆ ಒಯ್ದು ಹಾಲು ಸುರುವ ಅವಶ್ಯಕತೆ ಇಲ್ಲ. ಒಂದು ಗ್ಲಾಸಲ್ಲಿ ನೀವು ತುಂಬಿದ ಕೊಡೋದು ನೀರು ಸೇರಿಸಿನೂ ಹೆಚ್ಚಿಗೆ ಮಾಡ್ಕೋಬೋದು. ಅಲ್ಲಿ ಹಾಕಿ ನೀವು ಹಾಕಬೇಕು. ಫಸ್ಟ್ ನನ್ನ ಪಾಲು ಅಂತ ಹಾಕಬೇಕು. ಆಮೇಲೆ ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕ, ತಂಗಿ, ಅಣ್ಣ, ತಮ್ಮ ಅಥವಾ ತಂದೆ, ಅಪ್ಪ, ಅಮ್ಮ ಯಾರು ಬಂದಿರಂಗಿಲ್ಲಲ್ಲ, ಅವ್ರ ಪಾಲು ಸಹಿತ ನೀವು ಅವತ್ತಿನ ದಿನ ಹಾಕಬೇಕು. ಈ ರೀತಿ ಹಾಕೋದ್ರಿಂದ ನಮ್ಮಲ್ಲಿರುವ ಯಾವುದೇ ಆಗಲಿ ಸಕಲ ದೋಷಗಳು, ಸರ್ಪದೋಷಗಳು, ನಾಗದೋಷಗಳು ಯಾವುದೇ ಇರಲಿ, ಎಲ್ಲ ದೋಷಗಳು ನಿವಾರಣೆಯಾಗಿ ನಮಗೆ ಒಳ್ಳೆಯದನ್ನು ಮಾಡುತ್ತೆ ವರ್ಷಕ್ಕೊಮ್ಮೆ. ಯಾಕಂದ್ರೆ ನಾವು ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ಪ್ರಾಣಿಗೂ ಅದರದ್ದೇ ಆದ ಒಂದು ಮಹತ್ವ, ಪೂಜನೀಯ ಭಾವ ಇದೆ. ಹಾಗಾಗಿ ನಾವು ಈ ಹಬ್ಬಕ್ಕೆ ನಾಗಪ್ಪನಿಗೆ ದೇವರು ಅಂತ ಭಾವಿಸಿ ಅದಕ್ಕೆ ಪೂಜೆ ಮಾಡ್ತೀವಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಇದು ನನ್ನ ಪಾಲು ಮೇಲಿಂದನೇ ಹಾಕಬೇಕು, ಮುಂದ್ಗಡೆನೆ ಹಾಕಬೇಕು. ಇದು ಕಲ್ಲು ಹುತ್ತು ಅಂತ ಇಟ್ಕೊಳ್ಳಿ. ನೀವು ಕೊಬ್ಬರಿ ಬಟ್ಲ ತಗೊಂಡು ಈ ಥರ ಕೈ ಹಿಡಿದು ಅದನ್ನ ಮೇಲಿಂದ ಹಾಕಬೇಕು, ಕೆಳಗೆ ಸೋರಿ ಹೋಗ್ಬಿಡ್ತಾವೆ. ಸ್ವಲ್ಪ ಸ್ವಲ್ಪ ಎಲ್ಲರ ಹೆಸರು ಹೇಳಿ ಹಾಕ್ಸ್ಕೊಂಡು ನಮಸ್ಕಾರ ಮಾಡಿ ಅವಾಗ ಮಂಗಳಾರತಿ ಮಾಡಿ ಒಂದೆರಡು ನಿಮಿಷ ಅಲ್ಲಿ ಕೂಡ್ರಿ. ಕೂಡಕ್ಕೆ ಪ್ಲೇಸ್ ಇತ್ತು ಸರಿ, ಇಲ್ಲಾಂದ್ರೆ ಎಲ್ಲ ಸೈಡಲ್ಲಾಗಲಿ ಒಂದು ನಿಮಿಷ ಕೂತ್ರೆ ನಾವು ಪೂಜೆ ಮಾಡಿರೋದು ನಮಗೆ ಪುಣ್ಯ ಸಿಕ್ಕುತ್ತೆ. ಈಗ ಅಲ್ಲಿ ನಮ್ಮ ಥರ ಯಾರಾದರೂ ಪೂಜೆ ಮಾಡಕ್ಕೆ ಬಂದಿರ್ತಾರಂತ ಇಟ್ಕೊಳ್ಳಿ, ಅವರಿಗೂ ಅರಿಶಿನ ಕುಂಕುಮ ಕೊಟ್ಟು ಹೂವು ಎಕ್ಸ್ಟ್ರಾ ಇದ್ದರೆ ಒಂದೊಂದು ಹೂವು ಕೊಡಿ, ಇಲ್ಲಾಂದ್ರೆ ಅರಿಶಿನ ಕುಂಕುಮ ಕೊಡ್ರಿ, ಅವ್ರು ನಿಮಗೆ ಕೊಟ್ಟರೆ ತಗೋರಿ. ಈ ರೀತಿಯಾಗಿ ನೀವು ಪೂಜೆ ಮಾಡಿ. ಉತ್ತಕ್ಕೆ ಮಾಡಿದ್ರೆ ಸ್ವಲ್ಪ ಉತ್ತದ ಮಣ್ಣು ತೊಗೊಂಬರ್ತಾರೆ, ನಾವು ಕಲ್ಲಿಗೆ ಹಾಲು ಎರೆದಿದ್ರೆ ಹಂಗೆ ಬರ್ತೀವಲ್ಲ. ಬಂದ ತಕ್ಷಣ ಸೀದಾ ಮನೆಗೆ ಹೋಗ್ಲಾರ್ದಂಗ ಹೊಸ್ತಿಲಿಗೆ ನಾವು ಪೂಜೆ ಮಾಡಿರ್ತೀವಲ್ಲ, ಅಲ್ಲಿ ಹೊಸ್ತಿಲಲ್ಲಿ ನಿಂತು ಅಲ್ಲಿನೂ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಹೂವು ಹಾಕಿ, ಹಾಕೋರು ಒಂದು ಸ್ವಲ್ಪ ಹಾಲನ್ನು ಹಾಕ್ತಾರೆ, ಇಲ್ಲಾಂದ್ರೆ ನೀವೇನು ತೊಗೊಂಡೋಗಿರ್ತಾರಲ್ಲ ಹೂವು ಅಕ್ಷತೆ ಹಾಕಿ ನಮಸ್ಕಾರ ಮಾಡಿಕೊಂಡು ಮನೆಗೆ ಬರ್ತಾರೆ. ಕೆಲವರು ಮನೇಲಿ ನಾಗಪ್ಪ ಇರುತ್ತಂತ ಹೇಳಿದ್ನಲ್ಲ, ನಾಗಪ್ಪ ಪೂಜೆ ಸಹಿತ ನಾನು ಅಲ್ಲಿ ಹೇಗೆ ಹೇಳಿದೋ ಅದೇ ರೀತಿ ನಾಗಪ್ಪನ ಪೂಜೆನೂ ಮನೆಯಲ್ಲಿ ಮಾಡ್ತಾರೆ. ಈ ರೀತಿ ಮಾಡಿ ಇನ್ನ ಕೆಲವರು ಹರಳು ಅಂತ ಹುರಿತೀವಿ ನಾವು ಜೋಳದ್ದು, ಅಂದ್ರೆ ಹಬ್ಬದಕ್ಕಿಂತ ಮುಂಚೆನೆ ಹುರಿದಿರ್ತೀವಿ. ಅವತ್ತು ನಾಗಪ್ಪನ ರಂಗೋಲಿ ಹಾಕಿರ್ತೀವಿ ನಾವು ಮನೆ ಮುಂದಾಗ್ಲಿ, ದೇವ್ರ ಹತ್ರ ಆಗ್ಲಿ, ಹೊಸ್ತಿಲಿ ಮುಂದ. ಅಲ್ಲಿ ನೀವು ದೇವ್ರಿಗೆ ಹೋಗಿ ಬಂದ್ಮೇಲೆ ಆ ಹರಳನ್ನ ನಾಗಪ್ಪನ ಮೇಲೆ ಉದುರಿಸ್ಬೇಕು. ಇತ್ತು ಸರಿ, ಇಲ್ಲಾಂದ್ರೆ ಸ್ವಲ್ಪ ಹೂವು ಉದುರಿಸಿದ್ರು ನಡೆಯುತ್ತೆ. ಈ ರೀತಿಯಾಗಿ ನೀವು ಪೂಜೆನ ಕಂಪ್ಲೀಟ್ ಮಾಡಿಕೊಂಡು, ಅವತ್ತೆಲ್ಲ ನಾನೊಂದು ಕತೆ ಹೇಳಿದ್ದೀನಿ, ಅವತ್ತಿನ ದಿನ ಆ ಕತೆ ಕೇಳೋದ್ರಿಂದ ಸಹಿತ ನಮಗೆಲ್ಲ ಒಳ್ಳೇದೇ ಆಗುತ್ತೆ ಅಂತೇಳಿ ಒಂದು ಸ್ಟೋರಿ ಹೇಳಿದ್ದೀನಿ. ಅದ್ರ ಲಿಂಕ್ ನನ್ನ ವಿಡಿಯೋದಲ್ಲಿರುತ್ತೆ, ಹೋಗಿ ನೋಡಿ. ಈಗೆಲ್ಲ ಹಾಲಾಗಿ ಬಂದಮೇಲೆ ಹಸಿವಾಗಿರುತ್ತೆ. ಕೆಲವರು ಉಪವಾಸ ಇರೋರು ಕೂಡ ಉಪವಾಸ ಇರ್ತಾರೆ. ಇನ್ನು ಊಟ ಆದಮೇಲೆ ನಮ್ಮ ಮನೇಲಿ ಏನು ಮಾಡ್ತಿದ್ರು ಅಂದರೆ, ಒಂದು ಕೊಬ್ಬರಿ ಬಟ್ಲದಲ್ಲಿ ಆ ಕಡೆ ಈ ಕಡೆ ಒಂದು ಪುಲ್ಲೆ ಇಟ್ಟು ಒಂದು ದಾರ ಅದಕ್ಕೆ ಕಟ್ಟಿ ಈ ರೀತಿ ಕೊಬ್ಬರಿ ಬಟ್ಲ ಆಟ ಆಡ್ತಾ ಇದ್ವಿ. ಆ ಕೊಬ್ಬರಿ ಬಟ್ಲ ಎಲ್ಲ ಆಟ ಆಡಿದ್ಮೇಲೆ ಅದನ್ನ ಹಾಗೆ ಎತ್ತಿಡಬೇಕು. ಇದನ್ನ ಚೌತಿ ಬರುತ್ತಲ್ಲ, ಗಣೇಶ್ ಚೌತಿ, ಗಣೇಶ್ ಚೌತಿ ದಿನ ಚಂದ್ರಮ್ಮನ್ ನೋಡಿದ್ರೆ ಅಪವಾದ ಬರುತ್ತಲ್ಲ, ಆ ಅಪವಾದ ಬರ್ಲಾರ್ದಂಗ ಬಂದ್ರೂ ಸಹಿತ ಕಡಿಮೆ ನಿವಾರಣೆ ಆಗಂಗ ಅವತ್ತಿನ ದಿನ ಈ ನಾಗಪ್ಪಗೆ ಹಾಕಿರುವಂತ ಕೊಬ್ಬರಿನ ತಿಂದ್ರೆ ಅವತ್ತಿನ ದಿನ ಯಾವುದೇ ದೋಷ ಇರೋದಿಲ್ಲ ಅಂತ ಅದಕ್ಕಾಗಿ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಆಮೇಲೆ ಹಾಲು ಹಾಕಿ ಬಂದಿರ್ತಾರಲ್ಲ, ಆ ಕೊಬ್ಬರಿ ಬಟ್ಲನ್ನ ಹಾಗೆ ಎತ್ತಿಟ್ಬಿಡಿ. ಏನು ನೆಕ್ಸ್ಟ್ ಬರೋದೇ ವಿನಾಯಕ ಚೌತಿ ಅಲ್ಲ, ಅವತ್ತಿನ ದಿನ ಮನೆ ಸದಸ್ಯರಿಗೆ, ನಿಮ್ಮ ಅಕ್ಕಪಕ್ಕದವರಿಗೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಆ ಕೊಬ್ಬರಿನ ತಿನ್ನೋದ್ರಿಂದ ಅವತ್ತು ಚಂದ್ರ ನೋಡಿದ್ರೆ ಸಹಿತ ಯಾವುದೇ ರೀತಿಯ ದೋಷಗಳು ಬರೋದಿಲ್ಲ.
ಈ ರೀತಿಯಾಗಿ ಪೂಜೆನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.